ತುಮಕೂರಿನಲ್ಲಿ ಅನಿಯಮಿತ ವಿದ್ಯುತ್ ಕಡಿತ ಸಾರ್ವಜನಿಕ ಜನಜೀವನದ ಚಟುವಟಿಕೆಗಳ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಿದೆ. ಜನರ ನಿದ್ದೆಯನ್ನ ಹಾಳು ಮಾಡುತ್ತಿರುವುದರ ಜೊತೆಗೆ ಸಮಯ ಪಾಲನೆಗೂ ಅಡ್ಡಿಯಾಗಿದೆ. ಕುಟುಂಬ ಮತ್ತು ಉದ್ಯೋಗ ಎರಡನ್ನೂ ನಿಭಾಯಿಸುವ ಮಹಿಳೆಯರು ವಿದ್ಯುತ್ ಸಮಸ್ಯೆಯಿಂದ ಸಂಕಟಪಡುತ್ತಿದ್ದಾರೆ. ಅಡುಗೆ ಮಾಡಲು ಆಗದೆ, ಸಮಯಕ್ಕೆ ಸರಿಯಾಗಿ ಕಚೇರಿಗೆ ತೆರಳಲಾಗದೆ ಪರಿತಪಿಸುವ ಪರಿಸ್ಥಿತಿ ಎದುರಾಗಿದೆ. ವಿದ್ಯಾರ್ಥಿಗಳಿಗೆ ತೊಂದರೆಯಾಗ್ತಾ ಇದೆ. ವಿದ್ಯಾರ್ಥಿಗಳು ರಾತ್ರಿ ಹಾಗೂ ಬೆಳಗಿನ ಜಾವ ಅಧ್ಯಯನ ಮಾಡಲು ಕೂಡ ವಿದ್ಯುತ್ ಕಣ್ಣಾಮುಚ್ಚಾಲೆಯಿಂದ ತೊಂದರೆಯಾಗುತ್ತಾ ಇದೆ. ಇನ್ನು ಬೆಳಗಿನ ಜಾವ ಪರದಾಟವಾಗುತ್ತಿದೆ. ನಿದ್ರೆಯಂತೂ ಇಲ್ಲ. ಬೆಳಗೆದ್ದು ಬೇಗ ಕೆಲಸಕ್ಕೆ ಹೋಗೋಣವೆಂದರೆ ಅದಕ್ಕೂ ವಿದ್ಯುತ್ ಕಿರಿಕಿರಿ. ನೀರು ಬಿಡಪ್ಪಾ ಅಂತ ನೀರು ಗಂಟಿಗೆ ಕರೆ ಮಾಡಿದ್ರೆ ಕರೆಂಟ್ ಇಲ್ಲ, ಬಂದ್ಮೇಲೆ ಬಿಡ್ತೀನಿ ಎಂಬ ಉತ್ತರ. ನೀರಿದ್ದರೂ ಸಹ ಗೀಸರ್ನಲ್ಲಿ ಬಿಸಿ ಮಾಡಿಕೊಳ್ಳಲು ಆಗೋದಿಲ್ಲ. ಬೆಳಗ್ಗೆ ನೆಮ್ಮದಿಯಿಂದ ತಿಂಡಿ ತಿಂದು ಮಧ್ಯಾಹ್ನದ ಊಟಕ್ಕೆ ಕಟ್ಟಿಕೊಂಡು ಹೋಗಲು ಅಡುಗೆಗೆ ಮಿಕ್ಸಿ, ಗ್ರೈಂಡರ್ ಬಳಕೆಗೆ ವಿದ್ಯುತ್ ಇಲ್ಲ. ಹೀಗಾಗಿ ಜನ ಸುಸ್ತಾಗಿದ್ದಾರೆ. ಅರಿವಿಲ್ಲದೆ ಮಾನಸಿಕ ಕಿರಿಕಿರಿ ಅನುಭವಿಸುತ್ತಿದ್ದಾರೆ. ಅನಿಯಮಿತ ಲೋಡ್ ಶೆಡ್ಡಿಂಗ್ನಿಂದ ಕೃಷಿ ಚಟುವಟಿಕೆಗೆ ಅಡ್ಡಿಯಾಗ್ತಾ ಇದೆ. ಈ ಬಗ್ಗೆ ಸರ್ಕಾರ ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ಮಳೆ ಇಲ್ಲದೆ ಕಂಗಾಲಾಗಿರುವ ಕೃಷಿಗೆ ವಿದ್ಯುತ್ ಬರ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಜತೆಗೆ ಕೃಷಿ ಪಂಪ್ಸೆಟ್ಗಳಿಗೆ ರಾತ್ರಿ ಹೆಚ್ಚು ವಿದ್ಯುತ್ ನೀಡಿದ್ರೆ ಕಾಡು ಪ್ರಾಣಿ ದಾಳಿ ಆತಂಕ ಹೆಚ್ಚಾಗ್ತಾ ಇದೆ. ವಿದ್ಯುತ್ ಸಮಸ್ಯೆಯಿಂದ ನಿದ್ರೆ ಇಲ್ಲ, ಸಮಯ ಪಾಲನೆ ಕಷ್ಟವಾಗ್ತಾ ಇದೆ, ವಿದ್ಯಾರ್ಥಿಗಳಿಗೆ ಓದಿಕೊಳ್ಳಲು ತೊಂದರೆಯಾಗ್ತಾ ಇದೆ, ಉತ್ಪಾದನೆ ಕುಂಠಿತವಾಗಿದೆ ಎನ್ನುವುದು ನೆಪ ಮಾತ್ರ. ವಿದ್ಯುತ್ ಸಮರ್ಪಕವಾಗಿ ಪೂರೈಕೆ ಮಾಡಬೇಕು ಅಂತ ಸನತ್ ಟಿಜೆ ಹೇಳಿದ್ದಾರೆ. ವಿದ್ಯುತ್ ನಿಗಮದ ಅಧಿಕಾರಿಗಳು ಈಗಾಗಲೇ ಸಚಿವರು ಹೇಳಿರುವಂತೆ ವಿದ್ಯುತ್ ಉತ್ಪಾದನೆ ಕೊರತೆಯಿಂದ ಲೋಡ್ ಶೆಡ್ಡಿಂಗ್ ಅನಿವಾರ್ಯವಾಗಿದೆ. ಈ ಬಗ್ಗೆ ನಾವು ಹೇಳಿಕೆ ನೀಡುವಂತಿಲ್ಲ ಅಂತ ನುಣುಚಿಕೊಳ್ಳುತ್ತಿದ್ದಾರೆ. ಸಾರ್ವಜನಿಕರ ದೂರುಗಳಿಗೂ ಸ್ಪಂದನೆ ಇಲ್ಲವೆಂಬ ಆರೋಪವಿದೆ. ವಿದ್ಯುತ್ ನಿಗಮದ ಅಧಿಕಾರಿಗಳು ಈಗಾಗಲೇ ಸಚಿವರು ಹೇಳಿರುವಂತೆ ವಿದ್ಯುತ್ ಉತ್ಪಾದನೆ ಕೊರತೆಯಿಂದ ಲೋಡ್ ಶೆಡ್ಡಿಂಗ್ ಅನಿವಾರ್ಯವಾಗಿದೆ. VIDYUTH VAANI, Bengaluru.